ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ದಾನಿಯೇಲನ ಗ್ರಂಥ 1ನೇ ಅಧ್ಯಾಯ ವಚನ 20. ಬಳಿಕ ರಾಜನು ಶಾಸ್ತ್ರೀಯ ವಿದ್ಯೆಯ ಎಲ್ಲ ವಿಷಯಗಳಲ್ಲಿ ಅವರನ್ನು ವಿಚಾರ ಮಾಡಿದಾಗ ಸಮಸ್ತ ರಾಜ್ಯದಲ್ಲಿನ, ಇಡೀ ರಾಜ್ಯದಲ್ಲಿ ಎಲ್ಲ ಜೋಯಿಸರಿಗಿಂತಲೂ ಮಂತ್ರವಾದಿಗಳಿಗಿಂತಲೂ 10ರಷ್ಟು ನಿಪುಣರಾಗಿ ಕಂಡು ಬಂದರು. Praise the Lord. ಈ ದಿನದ jeevaswara ಏನಂದ್ರೆ, ಒಬ್ಬ ಸಾಧಾರಣ ಮನುಷ್ಯ ಈ ಲೋಕದಲ್ಲಿ ಅಸಾಧಾರಣ ಮನುಷ್ಯನಾಗಿ ಮಾರ್ಪಡುವುದು ಹೇಗೆ? ಒಬ್ಬ ಸಾಮಾನ್ಯ ಮನುಷ್ಯ ಒಂದು ಸೂಪರ್ ನ್ಯಾಚುರಲ್ ಮ್ಯಾನ್ ಆಗಿ ಅವನು ಮಾರ್ಪಡಬೇಕಾದರೆ ಅವನ ಜೀವಿತದ ರಹಸ್ಯವೇನು? ಇಲ್ಲಿ ದಾನಿಯೇಲನ್ನು ನಾವು ನೋಡುವಾಗ ಆ ರಾಜ್ಯದಲ್ಲಿ ಅಲ್ಲಿದ್ದ ಎಲ್ಲ ಮಂತ್ರವಾದಿಗಿಂತ, ಎಲ್ಲ ಜೋಯಿಸರಿಗಿಂತ ದಾನಿಯೇಲ 10 ಪಟ್ಟು ಹೆಚ್ಚಾಗಿದ್ದನು, ನಿಪುಣನಾಗಿದ್ದನು. ಎಕ್ಸ್ಟ್ರಾರ್ಡಿನರಿ, ಎಕ್ಸ್ಟ್ರಾರ್ಡಿನರಿ ಚೆನ್ನಾಗಿದೆ ಅಲ್ವಾ? ಸೂಪರ್ ನ್ಯಾಚುರಲ್ಗಿಂತ ಎಕ್ಸ್ಟ್ರಾರ್ಡಿನರಿ ಮ್ಯಾನ್, ಎಕ್ಸ್ಟ್ರಾರ್ಡಿನರಿ ಏನದು ಗ್ರೇಸ್, ಎಕ್ಸ್ಟ್ರಾರ್ಡಿನರಿ ವರ್ಕ್ ಅನ್ನುವ ರೀತಿಯಲ್ಲಿ ಇವತ್ತು ನೀವು ಕೆಲಸ ಮಾಡುವ ಸ್ಥಳಗಳಲ್ಲಿ ಅಥವಾ ನಿಮ್ಮ ಕುಟುಂಬಸ್ಥರಲ್ಲಿ, ನಿಮ್ಮ ಸಹೋದರ ಸಹೋದರಿಯರ ಮಧ್ಯೆ ನೀವು ಎಕ್ಸ್ಟ್ರಾರ್ಡಿನರಿ, ಆರ್ಡಿನರಿ ಮ್ಯಾನ್ ಏನಾಗ್ತಾನೆ? ಎಕ್ಸ್ಟ್ರಾರ್ಡಿನರಿ ಮ್ಯಾನ್ ಆಗಿ ಮಾರ್ಪಾಡಾಗ್ತಾನೆ. ಈ ದಾನಿಯೇಲ ಈ ರೀತಿ 10 ಪಟ್ಟು, ಒಂದು ಪಟ್ಟಲ್ಲ, ಎರಡು ಪಟ್ಟಲ್ಲ, ಎಲ್ಲ ವಿಷಯಗಳಲ್ಲಿ 10 ಪಟ್ಟು ಅವನು ನಿಪುಣನಾಗಿದ್ದನು. ಇದರ ರಹಸ್ಯವೇನು ಎಂದು ನಾವು ನೋಡುವುದಾದರೆ, ದಾನಿಯೇಲನು ತನ್ನ ಜೀವಿತ ಕಾಲದಲ್ಲಿ ತೆಗೆದುಕೊಂಡ ಕೆಲವು ತೀರ್ಮಾನಗಳು, ಡಿಸಿಷನ್ ಮೇಕರ್ ಡಿಸಿಷನ್ಸ್, ಆ ತೀರ್ಮಾನಗಳನ್ನು ಕೈಗೊಂಡು ಅದರಂತೆ ಸ್ವನಿಯಂತ್ರಣದಿಂದ ಸಕ್ಸಸ್ ಆಗಿದ್ದು. ಉದಾಹರಣೆಗೆ ನೋಡಿ, ಜನವರಿ ಕಳೆದು ಫೆಬ್ರವರಿಗೆ ಬಂದಿದ್ದೇವೆ. ಒಂದು ಕ್ಷಣ ಕಾಲ ಜನವರಿ ತಿಂಗಳನ್ನ ಹಿಂದಕ್ಕೆ ತಿರುಗಿ ನೋಡೋಣ. ಜನವರಿ ಫಸ್ಟ್ ವೀಕಲ್ಲಿ ಏನೆಲ್ಲ ತೀರ್ಮಾನ ಮಾಡ್ಕೊಂಡ್ರಿ? ದಪ್ಪ ಇರೋರು ನಾನು ಸ್ವಲ್ಪ ಸಣ್ಣ ಆಗಬೇಕು, ಊಟದ ವಿಷಯದಲ್ಲಿ ಡಯಟ್ ಮಾಡೋಣ ಅಂತ ತೀರ್ಮಾನ ಮಾಡಿರ್ಬೋದು. ಇನ್ನು ನಾನು ಸ್ವಲ್ಪ ಪ್ರಾರ್ಥನೆ ಹೆಚ್ಚು ಮಾಡ್ತೀನಿ, ದೇವರ ವಾಕ್ಯ ಪ್ರತಿದಿನ ಓದ್ತೀನಿ, ಅಥವಾ ಪ್ರತಿದಿನ ಬಲಿಪೂಜೆಗೆ ಹೋಗ್ತೀನಿ, ಅಥವಾ ನಾನು ಸ್ವಲ್ಪ ವಾಕಿಂಗ್ ಮಾಡ್ತೀನಿ, ಇನ್ನು ಮೇಲೆ ನನ್ನ ಜೀವಿತದಲ್ಲಿ ಸ್ವಲ್ಪ ಬದಲಾವಣೆ ಕಂಡು ಬರಬೇಕು, ನನ್ನ ಕೋಪ ಕಮ್ಮಿ ಆಗಲಿ, ನನ್ನ ಚಾಡಿ ಮಾತು ಕಮ್ಮಿ ಆಗಲಿ ಅಲ್ವಾ? ಏನೆಲ್ಲ ನೀವು ತೀರ್ಮಾನ ಮಾಡಿರ್ಬೋದು. ಆ ತೀರ್ಮಾನದಂತೆ ನಾವು ಜೀವಿಸ್ತಾ ಇದ್ದೇವಾ? ಈ ದಿನ ಮತ್ತೊಮ್ಮೆ ಆ ತೀರ್ಮಾನಗಳನ್ನು ನವೀಕರಿಸೋಣ. ಯಾತಕ್ಕಾಗಿ ಹೇಳ್ತಿದ್ದೀನಂದ್ರೆ, ದಾನಿಯೇಲ 10 ಪಟ್ಟು ಎಕ್ಸ್ಟ್ರಾಡಿನರಿಯಾಗಿ ಕಂಡು ಬಂದ. ರಾಜ ಮತ್ತು ಆ ಮೇಲ್ವಿಚಾರಕರು ನೋಡ್ತಾರೆ, ಎಲ್ಲಿ ಇವರಿಗೆ ಇಷ್ಟೊಂದು ಜ್ಞಾನ, ಇಷ್ಟೊಂದು ಪಾಂಡಿತ್ಯ, ಇಷ್ಟೊಂದು ನಿಪುಣತೆ ಅಂತ. ಇದರಲ್ಲಿ ಮಹಾ ವಿಷಯಗಳೇನಿಲ್ಲ. ಆ ದಾನಿಯೇಲನ ಕುರಿತು ನಾವು ಸ್ವಲ್ಪ ಸ್ಟಡಿ ಮಾಡಿದ್ರೆ ತಿಳಿದು ಬರುವ ವಿಷಯ, ಅವನು ತನ್ನ ಜೀವಿತದಲ್ಲಿ ತೆಗೆದುಕೊಂಡ ಕೆಲವು ತೀರ್ಮಾನಗಳು. ಅದನ್ನು ನಾವು ಸಹ ಕಂಡುಕೊಂಡು ಮತ್ತೆ ನಾವು ಸಹ ಪ್ರಾರಂಭ ಮಾಡಿ ಎಕ್ಸ್ಟ್ರಾಡಿನರಿಯಾಗಿ ಮಾರ್ಪಾಡಾಗೋಣ. Praise the Lord. ಹಾಕಿ ಅಲ್ಲಿ ಕಮೆಂಟ್ ಮಾಡೋಣ, I will be an extraordinary person in the name of Jesus ಅಂತ. ಯೇಸುವಿನ ನಾಮದಲ್ಲಿ ನಾನು ಅಸಾಧಾರಣ ವ್ಯಕ್ತಿಯಾಗಿ ಮಾರ್ಪಡುತ್ತೇನೆ, ಅಸಾಧಾರಣ ವ್ಯಕ್ತಿಯನ್ನಾಗಿಸುತ್ತಾರೆ ಎಂಬುದಾಗಿ. ಇಲ್ಲಿ ದಾನಿಯೇಲ ಕೆಲವೊಂದು ವಿಷಯಗಳಲ್ಲಿ ತೀರ್ಮಾನ ತೆಗೆದುಕೊಳ್ಳುತ್ತಾನೆ. ಮೊಟ್ಟ ಮೊದಲನೇದಾಗಿ ಅವನ ಊಟದ ವಿಷಯದಲ್ಲಿ, ರಾಜನ ಭೋಜನ ಪದಾರ್ಥಗಳನ್ನು ತಿನ್ನುವುದಿಲ್ಲ, ರಾಜ ಕುಡಿಯುವ ಪಾನಗಳನ್ನು ನಾನು ಕುಡಿಯುವುದಿಲ್ಲ ಎಂದು ಊಟದ ವಿಷಯದಲ್ಲಿ ಒಂದು ತೀರ್ಮಾನ ತೆಗೆದುಕೊಳ್ಳುತ್ತಾನೆ. ಎಷ್ಟು ಜನ ದಪ್ಪಕ್ಕಿರೋರು ಸಣ್ಣಗಾಗ್ಬೇಕಾದ ಡಯಟ್ ಮಾಡಿ ಆ ಡಯಟ್ನ ಎಷ್ಟು ದಿನ ಫಾಲೋ ಮಾಡಿರ್ತೀವಿ ಅಲ್ವಾ? ಯಾವುದು ಈಗ ಯಾವ ಊಟ ತಿನ್ನಬೇಕು, ಯಾವ ಊಟ ತಿನ್ನಬಾರ್ದು. ಮೊನ್ನೆ ಒಂದು ಫೇಸ್ಬುಕ್ಕಲ್ಲಿ ಒಂದು ಇಮೇಜ್ ನೋಡಿದೆ, ಊಟಕ್ಕೆ ತಕ್ಕಂತೆ ನಮ್ಮ ಶರೀರ ಅನ್ನುವ ರೀತಿಯಲ್ಲಿ ಹಣ್ಣು, ತರಕಾರಿ, ಸೊಪ್ಪು, ಕಾಯಿ ಪಲ್ಯ ಹೀಗೆ ತಿಂದ ವ್ಯಕ್ತಿ ಆ ವೆಜಿಟೇಬಲ್ಸ್ ಅಂತೆ ಆರೋಗ್ಯಕರವಾಗಿ ಕಂಡು ಬರ್ತಾನೆ. ಮತ್ತೊಂದು ಇಮೇಜು ಬರ್ಗರು, ಆಮೇಲೆ ಎಂತೆಂಥ ಚಿಕನ್ಗಳು, ಪಿಜ್ಜಾ ವಗೈರೆ ಇಂಥ ಒಂದು ಅಪೌಷ್ಟಿಕಾಂಶತೆ ತುಂಬಿರುವ ಪದಾರ್ಥಗಳನ್ನು ತಿನ್ನುವವರು ಆ ಬರ್ಗರ್ ಥರ, ಪಿಜ್ಜಾ ಥರ ಉದ್ದ ಅಗಲ ಎಲ್ಲ ಇರ್ತಾರೆ ಅನ್ನುವ ರೀತಿಯಲ್ಲಿ, ಹೌದಲ್ವಾ? ಇವತ್ತು ಯುವ ಜನತೆ ಆಗಿರಬಹುದು, ವಯಸ್ಕರಿರಬಹುದು, ಊಟದ ಮುಂದೆ ಕುಳಿತುಕೊಂಡಾಗ ನಿನ್ನ ಕಂಠಕ್ಕೆ ಕತ್ತಿ ಇಡು ಎಂದು ಜ್ಞಾನೋಕ್ತಿಗಳಲ್ಲಿ ನಾವು ನೋಡ್ತೇವೆ. ಮಿತವಾಗಿ ತಿನ್ನು, ಆರೋಗ್ಯದಿಂದಿರು, ನಾಲಿಗೆಯನ್ನು ನಿಯಂತ್ರಿಸಿದರೆ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಎಂಬುದಾಗಿ. ನೋಡಿ, ದಾನಿಯೇಲ ಅಲ್ಲಿ ಊಟದ ವಿಷಯದಲ್ಲಿ ಒಂದು ತೀರ್ಮಾನ ಮಾಡಿ ಅದರಂತೆ ಅವನು ಜೀವಿಸಿದ ಎಂಬುದಾಗಿ. ಬೇರೆ ಎಲ್ಲವರಿಗಿಂತ ಅವನ ಮುಖದಲ್ಲಿ ಅಂಥ ಒಂದು ಕಳೆ ಕಂಡುಬರುತ್ತಿತ್ತು, ಬಲಿಷ್ಠತೆ ಕಂಡುಬರುತ್ತಿತ್ತು ಅಂತ. ಮತ್ತೆ ದಾನಿಯೇಲ ಏನ್ ಮಾಡ್ತಾನೆ ಊಟದ ವಿಷಯ? ಮತ್ತೊಂದು ನಾವು ನೋಡ್ತೇವೆ, ದಿನಕ್ಕೆ ಮೂರಾವರ್ತಿ ತಪ್ಪದೆ ಅವನು ಪ್ರಾರ್ಥನೆ ಮಾಡುವ ವ್ಯಕ್ತಿಯಾಗಿದ್ದ.
ದಿನಕ್ಕೆ ಮೂರಾವರ್ತಿ. ಅರಸನು ಆಜ್ಞೆ ಮಾಡಿದ್ದಾನೆ, ಅರಸನ ವಿಗ್ರಹವನ್ನ ಬಿಟ್ಟು, ಅರಸನು ಸ್ಥಾಪನೆ ಮಾಡಿದ ವಿಗ್ರಹವನ್ನ ಬಿಟ್ಟು ಬೇರೆ ಯಾವುದನ್ನು ಆರಾಧನೆ ಮಾಡಬಾರದು, ಬೇರೆ ಯಾರನ್ನು ಆರಾಧಿಸಬಾರದು ಎಂದು. ಅರಸನ ಬೆದರಿಕೆಗೆ ಅವನು ಬೆದರಲಿಲ್ಲ. ವಾಡಿಕೆಯಂತೆ, ಆ ವಾಕ್ಯದಲ್ಲಿ ನಾವು ನೋಡ್ತೀವಿ, ವಾಡಿಕೆ ಅಂದ್ರೆ ಏನೋ ಅವನ ಪ್ರಾಕ್ಟೀಸ್. ಅವನೊಂದು ತೀರ್ಮಾನ ತಗೊಂಡ, ದಿನಕ್ಕೆ ಮೂರಾವರ್ತಿ ನಾನು ಪ್ರಾರ್ಥನೆ ಮಾಡುತ್ತೇನೆ ಎಂದು. ಅದು ಅವನಿಗೆ ವಾಡಿಕೆಯಾಗಿತ್ತು. ಜೆರುಸಲೇಮಿನ ಕಡೆ ಕಿಟಕಿಯನ್ನ ತೆಗೆದು ಜೆರುಸಲೇಮಿನ ಕಡೆ ತನ್ನ ದೃಷ್ಟಿಯನ್ನು ಹಾಯಿಸುತ್ತಾ ಕರವೆತ್ತಿ ಅವನು ಮೊಣಕಾಲೂರಿ ಮೂರಾವರ್ತಿ ಪ್ರಾರ್ಥನೆ ಮಾಡುವ ವ್ಯಕ್ತಿಯಾಗಿದ್ದ. ಇವತ್ತು ದಿನಕ್ಕೆ 1 ಗಂಟೆಯಾದರೂ ಪ್ರಾರ್ಥನೆ ಮಾಡುತ್ತೇನೆ, ಅಥವಾ ಒಂದು ವಾಕ್ಯ, ಒಂದು ಚಾಪ್ಟರ್ ಆದರೂ ಓದುತ್ತೇನೆ. ಏನೆಲ್ಲ ನಾವು ಆಧ್ಯಾತ್ಮಿಕವಾಗಿ ತೀರ್ಮಾನ ಕೈಗೊಂಡು ಅದರಲ್ಲಿ ಸೋತು ಹೋಗಿದ್ದರೆ ಹೇಗೆ ಸಕ್ಸಸ್ ಕಾಣ್ತೇವೆ? ಮತ್ತೆ ದಾನಿಯೇಲನ ಕುರಿತು ಇನ್ನೊಂದು ನಾವು ನೋಡೋದಿದ್ರೆ ಉಪವಾಸ. ಉಪವಾಸ, ಕಷ್ಟಗಳು, ಸಂಕಷ್ಟಗಳು, ಸಮಯ ಸಂದರ್ಭ ಬಂದಾಗಲೆಲ್ಲ ಅವನು ದೇವರ ಸನ್ನಿಧಾನ. ಉಪವಾಸ ಅಂದ್ರೇನು? ಎಲ್ಲವನ್ನ ಸೈಡ್ಗಿಟ್ಟು, ಬದಿಗಿಟ್ಟು ದೇವರ ಸಮ್ಮುಖದಲ್ಲಿ ಕುಳಿತುಕೊಂಡು ದೇವರೊಂದಿಗೆ ಒಂದಾಗುವುದು, ದೇವರ ಪ್ರಸನ್ನತೆಯಲ್ಲಿ ಕಾಲ ಕಳೆಯುವುದು. ಉಪವಾಸದಿಂದಲೂ ಪ್ರಾರ್ಥನೆಯಿಂದಲೂ ದೇವರೊಟ್ಟಿಗೆ ಒಂದಾಗಿ ರಾಜನ ಕನಸುಗಳು, ಮುಂದೆ ನಡೆಯಲಿರುವ ಘಟನೆಗಳು, ಅವುಗಳೆಲ್ಲವನ್ನ ಬೋಧನೆ ಮೂಲಕ ಗ್ಯಾಬ್ರಿಯಲ್ ದೇವದೂತ ಬಂದು ಬೋಧನೆ ಮಾಡಿ ಹೋಗುತ್ತಿದ್ದ, ಜ್ಞಾನವನ್ನ ಪಡೆದುಕೊಳ್ಳುತ್ತಿದ್ದ. ಯಾರಿಂದಲೂ ಬಿಡಿಸಲಾಗದ ಒಗಟುಗಳು, ಯಾರಿಂದಲೂ ಬಗೆಹರಿಸಲಾಗದ ಸಮಸ್ಯೆಗಳು ದಾನಿಯೇಲನ ಬಳಿ ಅದಕ್ಕೆ ಸರಿಯಾದ ಉತ್ತರ ಲಭಿಸುತ್ತಿತ್ತು. ನೋಡಿ ಪ್ರಿಯ ಸಹೋದರ ಸಹೋದರಿಯರೇ, ಅಲ್ವಾ? ಉಪವಾಸ ಮತ್ತು ಪ್ರಾರ್ಥನೆ. ಇವತ್ತು ಯಾರಿಗಾದ್ರೂ ಉಪವಾಸ ಇರಿ ಅಂದ್ರೆ, ಅಯ್ಯೋ ಉಪವಾಸನ, ಒಂದೊತ್ತು ಉಪವಾಸ ಇರಕ್ಕಾಗದೆ ತಲೆ ಸುತ್ತು, ಕೈಕಾಲು ಗಡಗಡ ಅನ್ನುತ್ತೆ, ನಮ್ಮ ಕೈಯಲ್ಲಿ ಇರಕ್ಕಾಗಲ್ಲ ಅಂತಾರೆ. ಒಂದೊತ್ತು ಉಪವಾಸ ಅಂದರೆ ಊಟವನ್ನ ತ್ಯಾಗ ಮಾಡಿ, ಶರೀರದ ದುರಿಚ್ಛೆಗಳನ್ನ ತ್ಯಾಗ ಮಾಡಿ ದೇವರ ಸನ್ನಿಧಾನದಲ್ಲಿರುವುದು. ಉಪವಾಸ ಕ್ರೈಸ್ತರಿಗೆ ಬೇಕಾದಂಥ ಒಂದು ಶ್ರೇಷ್ಠ ಆಯುಧ ಅಂತ ಹೇಳ್ಬೋದು. ಇವತ್ತು ಆತ್ಮೀಕ ವರಗಳನ್ನು ಪಡಿಬೇಕು, ಆತ್ಮೀಕವಾಗಿ ನಾವು ದೇವರಿಗಾಗಿ ಉಪಯೋಗಿಸಲ್ಪಡಬೇಕು. ಉಪವಾಸ ಮತ್ತು ಪ್ರಾರ್ಥನೆ. ದಾನಿಯೇಲ 21 ದಿನ ಉಪವಾಸ ಪ್ರಾರ್ಥನೆ ಮಾಡಿದಾಗ ಗ್ಯಾಬ್ರಿಯಲ್ ದೇವದೂತನು ಇಳಿದು ಬಂದು ಆತನಿಗೆ ಮುಂದೆ ನಡೆಯಲಿರುವ ಸಂಗತಿಗಳನ್ನು ಪ್ರಕಟ ಮಾಡಿ ಹೋದ. ಇವತ್ತು ಮಕ್ಕಳ ಬಗ್ಗೆ ಏನೋ ಒಂದು ಡಿಸಿಷನ್ ತಗೋಬೇಕು, ಉಪವಾಸ ಪ್ರಾರ್ಥನೆ ಸ್ಟಾರ್ಟ್ ಮಾಡಿ. ಕೆಲಸದ ಬಗ್ಗೆ ಒಂದು ತೀರ್ಮಾನ ತಗೋಬೇಕು, ಅಥವಾ ಏನೋ ಒಂದು ನಿರ್ಧಾರ ತೆಗೆದುಕೊಳ್ಳಬೇಕು. ಯಾವ್ದು ಸರಿ ಯಾವ್ದು ತಪ್ಪು ಗೊತ್ತಾಗ್ತಾ ಇಲ್ಲ, ಗಲಿಬಿಲಿ ಉಂಟಾಗ್ತಾ ಇದೆ. ದೇವರ ಸನ್ನಿಧಾನದಲ್ಲಿ ಉಪವಾಸವಿದ್ದು ಪ್ರಾರ್ಥನೆ ಮಾಡಿ ನೋಡಿ, ದೇವರು ನಿಮಗೆ ಸದುತ್ತರವನ್ನು ನೀಡಿ ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸುತ್ತಾರೆ. ಅದ್ಭುತಕರವಾದದ್ದು ದಾನಿಯೇಲನ ಜೀವನ. ದಾನಿಯೇಲನೊಟ್ಟಿಗೆ ಶದ್ರಕ್, ಮೇಷಕ್, ಅಬೇದ್ನೆಗೋ ಇದ್ದ ಕಾರಣ ಅವರು ಅವನೊಟ್ಟಿಗೆ ಸೇರಿ ಅದೇ ರೀತಿ ಜೀವಿಸಿದರು ಎಂದು ನಾವು ನೋಡುತ್ತೇವೆ. ಅನ್ಯ ದೇವರುಗಳನ್ನು ಆರಾಧಿಸುವುದಿಲ್ಲ.
ದೇವರಿಗೆ ಭಯಪಡುತ್ತೇವೆ ಹೊರತು ಮನುಷ್ಯನಿಗೆ ಭಯಪಡುವುದಿಲ್ಲ. ದೇವರ ವಾಕ್ಯವನ್ನ ಮೀರಿ ನಾವು ಪಾಪ ಮಾಡುವುದಿಲ್ಲ ಎಂದು ಪರಿಶುದ್ಧತೆಯನ್ನು ಕಾಪಾಡಿಕೊಂಡಿದ್ದರು. ಇಂದಿನ ಯುವ ಜನತೆಗೆ ಸಕ್ಸಸ್ ಬೇಕು. ದೇವರಿಲ್ಲದಿದ್ದರೆ ಜೀವನ ಶೂನ್ಯ. ದೇವರು ನಮ್ಮೊಟ್ಟಿಗಿದ್ದಾಗ ಮಾತ್ರ ನಾವು ಎಕ್ಸ್ಟ್ರಾಡಿನರಿ ಮ್ಯಾನ್ ಆಗಿ, ಎಕ್ಸ್ಟ್ರಾಡಿನರಿ ಪರ್ಸನ್ ಆಗಿ, ಎಕ್ಸ್ಟ್ರಾಡಿನರಿ ಸಕ್ಸಸ್ ಅನ್ನು ನಾವು ಅಚೀವ್ ಮಾಡಲು ಸಾಧ್ಯವಾಗುತ್ತದೆ. ಇವತ್ತು ದಾನಿಯೇಲನ ಒಂದು ಜೀವನ ನಮಗೆ ಮಾರ್ಗದರ್ಶನವಾಗಿರಲಿ. ಇವತ್ತು ತಂದೆ ತಾಯಿಗಳಿರಬಹುದು, ಯುವ ಜನತೆ ಇರಬಹುದು, ಇಂಥ ಒಂದು ತೀರ್ಮಾನಗಳನ್ನು ಕೈಗೊಂಡು ಊಟದ ವಿಷಯದಲ್ಲಿ ಪರಿಶುದ್ಧತೆ, ಪ್ರಾರ್ಥನೆಯ ವಿಷಯದಲ್ಲಿ ತೀರ್ಮಾನ, ಉಪವಾಸ ಮತ್ತು ಪ್ರಾರ್ಥನೆ, ಕೆಟ್ಟದ್ದನ್ನು ಬಿಟ್ಟು ಕೆಟ್ಟವರಿಂದ ದೂರ ಆಗಿ ಒಳ್ಳೆಯವರೊಟ್ಟಿಗೆ ಸೇರಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಯೇಸುವಿಗೆ ಹೇಗೆ ದೇವರಿಗೆ ಸಾಕ್ಷಿಯಾಗಿ ನಿಲ್ಲುತ್ತಾರೆ. ಅದು ಅನ್ಯ ರಾಷ್ಟ್ರದಲ್ಲಿ ಅನ್ಯ ಜನರ ಕೈ ಕೆಳಗಡೆ ಗುಲಾಮರಾಗಿದ್ದ ಸಮಯದಲ್ಲೇ ದೇವರು ಉನ್ನತ ಸ್ಥಾನಮಾನಕ್ಕೇರಿಸಿದರು. ಆ ರಾಜ ಹೇಳ್ತಾನೆ, ಇವನಲ್ಲಿ ದೇವರ ಪರಿಶುದ್ಧಾತ್ಮರು ವಾಸಿಸುತ್ತಿದ್ದಾರೆ, ಇವನಿಗಿಂತ ಶ್ರೇಷ್ಠ ವ್ಯಕ್ತಿ ಬೇರೆ ಯಾರು ಸಿಕ್ಕಿಯಾರೋ, ಇವನು ನನಗೆ ಪ್ರಧಾನ ಮಂತ್ರಿಯಾಗಿರಲಿ ಎಂದು ತನ್ನ ಆಸ್ಥಾನದಲ್ಲಿ ಇರಿಸಿಕೊಳ್ಳುತ್ತಾನೆ. ನೋಡಿ ಎಂಥ ಒಂದು ಅದ್ಭುತ. ತೀರ್ಮಾನ ಮಾಡಿ, ತೀರ್ಮಾನ ಮಾಡಿ. ಈ ಕತ್ತೆ ಕುದುರೆಗಳಿಗೆ ಕಡಿವಾಣ ಇಲ್ಲದಿದ್ದರೆ ಅವು ಹತೋಟಿಗೆ ಬರಲ್ಲ. ಕುದುರೆ ಹತೋಟಿಗೆ ಬರ್ಬೇಕಂದ್ರೆ ಅದರ ಬಾಯಿಗೆ ಕಡಿವಾಣ ಹಾಕಿರ್ತಾರೆ ಅಲ್ವಾ? ಹೀಗೆ ನಮಗೆ ನಾವೇ ಒಂದು ಪ್ರಾರ್ಥನೆಯಲ್ಲಿ ಕುಳಿತು ಕೆಲವೊಂದು ತೀರ್ಮಾನಗಳನ್ನು ತೆಗೆದುಕೊಂಡು ಆ ತೀರ್ಮಾನದಂತೆ ನಾವು ಜೀವಿಸಲು ಪ್ರಾರಂಭಿಸುವಾಗ ನೋಡಿ, ಆ ತೀರ್ಮಾನ ತೆಗೆದುಕೊಂಡ ಕೂಡಲೇ ದಾನಿಯೇಲನಿಗೆ ಆ ಒಂದು ಕಂಚುಕಿಯ ಹೃದಯದಲ್ಲಿ ದಯೆ ಬರುತ್ತದೆ. ಕಂಚುಕಿ ಹೇಳ್ತಾನೆ, ಬೇರೆಯವರೆಲ್ಲ ಚೆನ್ನಾಗಿ ತಿಂದು ನೀನು ಉಪವಾಸ ಇದ್ರೆ ಏನಪ್ಪಾ ಇದು ಅಂತ ಹೇಳುವಾಗ ಆ ಕಂಚುಕಿಯ ಹೃದಯದಲ್ಲಿ ದೇವರು ದಯೆಯನ್ನು ಸುರಿಸಿ ದಾನಿಯೇಲನಿಗೆ ಅನುಕೂಲ ಮಾಡಿಕೊಡ್ತಾರೆ. ನೀವು ತೀರ್ಮಾನ ಮಾಡಿ ಅದರಂತೆ ಮಾಡುವಾಗ ನಿಮ್ಮ ಹೈಯರ್ ಆಫೀಸರ್ಸ್ ಇರ್ಬೋದು, ಕಠಿಣವಾದ ಸಂಬಂಧಿಗಳಿರಬಹುದು, ಶತ್ರುಗಳಿರಬಹುದು, ಅವರನ್ನು ಮಿತ್ರರನ್ನಾಗಿ ಮಾರ್ಪಡಿಸಲು ದೇವರು ಶಕ್ತರಾಗಿದ್ದಾರೆ. Praise the Lord. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಪ್ರತಿಯೊಬ್ಬ ಕ್ರೈಸ್ತನು ಪವಿತ್ರಾತ್ಮ ಭರಿತನಾದ ವ್ಯಕ್ತಿ. ನಿನ್ನ ಶರೀರ ದೇವರ ಆಲಯ, ಪರಿಶುದ್ಧಾತ್ಮರು ನಿನ್ನೊಳಗೆ ವಾಸಿಸುತ್ತಿದ್ದಾರೆ. ಯೇಸು ತನ್ನ ಅಮೂಲ್ಯವಾದ ರಕ್ತದಿಂದ ನಿನ್ನನ್ನು ಕ್ರಯಕ್ಕೆ ಕೊಂಡುಕೊಂಡಿದ್ದಾರೆ. ನಾಶವಾಗುವ ಚಿನ್ನ ಬೆಳ್ಳಿ ಬಂಗಾರ ಹಣದಿಂದಲ್ಲ, ಅಮೂಲ್ಯವಾದ ರಕ್ತವನ್ನು ಕ್ರಯ ಕೊಟ್ಟು ನಿನ್ನನ್ನು ಖರೀದಿಸಿದ್ದಾರೆ. ಇದನ್ನು ಚೆನ್ನಾಗಿ ಮನಸ್ಸಿನಲ್ಲಿ ಅಚ್ಚು ಹಾಕಿ ಇಡಿ. ನನ್ನನ್ನು ಯೇಸು ಕ್ರಯಕ್ಕೆ ಕೊಂಡುಕೊಂಡಿದ್ದಾರೆ. ಈ ಶರೀರ ನನ್ನ ಸ್ವಂತ ಸೊತ್ತಲ್ಲ, ಇದು ಯೇಸುವಿಗೆ ಸೇರಿದ ಸೊತ್ತು. ಈ ಶರೀರದ ಮೂಲಕ ದೇವರ ನಾಮಕ್ಕೆ ಮಹಿಮೆ ಸಲ್ಲಿಸಬೇಕು. ನನ್ನ ಶರೀರದ ಯಾವುದೇ ಅಂಗಾಂಗಗಳು ಪಾಪದ ಕೆಲಸಕ್ಕೆ ಒಪ್ಪಿಸದಂತೆ ಪಾಪದ ಪಾಲಿಗೆ ಸತ್ತು ಸತ್ಕಾರ್ಯಕ್ಕೆ ನನ್ನನ್ನು ಒಪ್ಪಿಸುವಂತೆ, ಈ ಶರೀರ ದೇವರ ಮಹಿಮೆ ಬೆಳಗುವಂತೆ, ದೇವರ ಸೇವೆಗಾಗಿ ದೇವರ ಮಹಿಮೆ ಇದರ ಮೂಲಕ ಪ್ರಕಟವಾಗುವಂತೆ ಈ ಶರೀರದಲ್ಲಿ ಪರಿಶುದ್ಧಾತ್ಮರು ವಶಪಡಿಸಿಕೊಳ್ಳಲಿ. ನಾವು ಕೈಗೊಳ್ಳುವ ಅನೇಕ ತೀರ್ಮಾನಗಳನ್ನು ಕಾರ್ಯರೂಪದಲ್ಲಿ ಮಾಡಲು ಓ ಪರಿಶುದ್ಧಾತ್ಮರೇ, ನಮ್ಮ ನಿಸ್ಸಹಾಯಕತೆಯಲ್ಲಿ ಬಲಹೀನತೆಯಲ್ಲಿ ಸಹಾಯ ಮಾಡಿರಿ. ಪರಿಶುದ್ಧಾತ್ಮರು ನಿನ್ನ ಮೇಲೆ ಬಂದಾಗ ನೀನು ಬಲಶಾಲಿಯಾಗುವೆ. ಈ ದೈಹಿಕ ದುರಿಚ್ಛೆಗಳನ್ನು ದಮನ ಮಾಡಿ ನೀನು ಯೇಸುವಿಗೆ ಸಾಕ್ಷಿಯಾಗುವಂತೆ ಪರಿಶುದ್ಧಾತ್ಮರು ನಮ್ಮ ಮಾರ್ಗದರ್ಶನ ಮಾಡಿ ನಮ್ಮನ್ನು ಅಭಿಷೇಕಿಸಿ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.